ಶಿವಮೊಗ್ಗದ ರಾಷ್ಟ್ರೀಯ ಮುಕ್ತ ವಿಶ್ವವಿದ್ಯಾನಿಲಯದ ಪ್ರವೇಶಾತಿ ಪ್ರಾರಂಭವಾಗಿದೆ. ಈ ವಿಶ್ವವಿದ್ಯಾಲಯ ಎ ಪ್ಲಸ್ ಶ್ರೇಣಿಯಲ್ಲಿ ಮಾನ್ಯತೆ ಪಡೆದಿದ್ದು, ಬಿಎ, ಬಿಕಾಂ, ಬಿಎಸ್ಸಿ ಸೇರಿದಂತೆ ಒಟ್ಟು ಮುನ್ನೂರ ಹದಿನೈದು ಕಾರ್ಯಕ್ರಮಗಳಿಗೆ ಒಡಿಎಲ್ ಪ್ರಕಾರದಲ್ಲಿ ಪ್ರವೇಶ ಪ್ರಾರಂಭವಾಗಿದೆ. ಎಸ್ಸಿ ಎಸ್ಟಿ ಮಕ್ಕಳಿಗೆ ಶೇಕಡ ಐವತ್ತರಷ್ಟು ವಿನಾಯಿತಿ ನೀಡಲಾಗಿದ್ದು, ಆಗಸ್ಟ್ ಹದಿನೈದರಂದು ಪ್ರವೇಶಾತಿ ಮುಕ್ತಾಯವಾಗಲಿದೆ. ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ವಿಶ್ವವಿದ್ಯಾಲಯದ ಪ್ರಮುಖರಾದ ಕುಮಾರಸ್ವಾಮಿ ಮಾಹಿತಿ ನೀಡಿದರು.
ಗಾಂಧಿ ಓಪನ್ ಯೂನಿವರ್ಸಿಟಿ ಅಂತಕ್ಕಂಥದ್ದು ರಾಷ್ಟ್ರದಲ್ಲಿ ಎ ಪ್ಲಸ್ ಪ್ಲಸ್ ಗ್ರೇಡನ್ನು ಪಡೆದಿರ್ತಕ್ಕಂಥ ಏಕೈಕ ಮುಕ್ತ ವಿಶ್ವವಿದ್ಯಾನಿಲಯ. ಎನ್ ಆರ್ I F ಅಲ್ಲಿ ಇದು ಫಸ್ಟ್ ರ್ಯಾಂಕನ್ನು ಪಡ್ಕೊಂಡಿದೆ. ಹಾಗಾಗಿ ಇವತ್ತು ಅತಿ ಹೆಚ್ಚಿನ ನಮ್ಮ ಜನಸಾಮಾನ್ಯರು ಆ, ದೂರ ಶಿಕ್ಷಣದ ಮೂಲಕ ಹೆಚ್ಚಿನ ವಿದ್ಯಾಭ್ಯಾಸವನ್ನು ಮಾಡಲಿಕ್ಕೆ ಇರ್ತಕ್ಕಂತಹ ಆ, ಬಹಳ ಮುಖ್ಯವಾದ ಮತ್ತು ಪ್ರತಿಷ್ಠಿತ ಒಂದು ವಿಶ್ವವಿದ್ಯಾನಿಲಯ ಇದಾಗಿದೆ.
ಇಂದಿರಾ ಗಾಂಧಿ ರಾಷ್ಟ್ರೀಯ ಮುಕ್ತ ವಿಶ್ವವಿದ್ಯಾಲಯ ಭಾರತ ಸರ್ಕಾರದ ಶಿಕ್ಷಣ ಇಲಾಖೆಯ ರಾಷ್ಟ್ರೀಯ ಮಟ್ಟದ ಪ್ರತಿಷ್ಠಿತ ಮುಕ್ತ ವಿಶ್ವವಿದ್ಯಾಲಯವಾಗಿರುತ್ತದೆ. ರಾಷ್ಟ್ರೀಯ ಮೌಲ್ಯಮಾಪನ ಮತ್ತು ಮಾನ್ಯತಾ ಪರಿಷತ್ತಿನಿಂದ ಎ ಪ್ಲಸ್ ಪ್ಲಸ್ ಶ್ರೇಣಿಯಲ್ಲಿ ಮಾನ್ಯತೆ ಹಾಗೂ ಎನ್ I R F ಅದರಲ್ಲಿ ಓಪನ್ ಯೂನಿವರ್ಸಿಟಿ ಕ್ಯಾಟಗರಿನಲ್ಲಿ ಮೊದಲನೇ ರ್ಯಾಂಕ್ ಪಡೆದಿರುತ್ತೆ ಅಂತ ತಿಳಿಸ್ಲಿಕ್ಕೆ ಹೆಮ್ಮೆ ಪಡ್ತಾ ಇದ್ದೇನೆ. ಹಾಗೆ ಈ ಒಂದು ಗೋಷ್ಠಿ ಮುಖ್ಯ ಉದ್ದೇಶವಾದ ಈ ಜುಲೈ ಇಪ್ಪತ್ತೈದರ ಅವಧಿಯ B A, B Com, B S C, M A, M Com, M B A, M C A, M S C ಮತ್ತು ಇನ್ನೂ ಅನೇಕ ಉಪಯುಕ್ತ ಡಿಪ್ಲೊಮೊ ಹಾಗೂ ಪಿ ಜಿ ಡಿಪ್ಲೊಮೊ ಹಾಗೂ ಸರ್ಟಿಫಿಕೇಟ್ ಕೋರ್ಸ್ಗಳಿಗೆ ಸರಿಸುಮಾರು ಮುನ್ನೂರ ಹದಿನೈದು ಕಾರ್ಯಕ್ರಮಗಳು ಓಡಿಎಲ್ ಪ್ರಕಾರದಲ್ಲಿ ಪ್ರವೇಶ ಪ್ರಾರಂಭವಾಗಿರುತ್ತದೆ. ಪ್ರವೇಶಕ್ಕೆ ಕಡೆಯ ದಿನಾಂಕ ದಿನಾಂಕ ಹದಿನೈದು ಎಂಟು ಎರಡ್ ಸಾವಿರದ ಇಪ್ಪತ್ತೈದು, ಮುಂದಿನ ತಿಂಗಳು ಆಗಸ್ಟ್ ಹದಿನೈದನೇ ತಾರೀಕಿಗೆ ಕಡೆಯ ದಿನ ದಿನಾಂಕವಾಗಿರುತ್ತದೆ. ಈ ಒಂದು ವಿಶ್ವವಿದ್ಯಾಲಯದ ಒಂದು ವಿಶೇಷತೆ ಏನಂದ್ರೆ, ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ವಾರ್ಷಿಕ ಆದಾಯ ಎರಡು ಲಕ್ಷದ ಐವತ್ತು ಸಾವಿರಗಳಿಗಿಂತ ಕಡಿಮೆ ಇರುವ ವಿದ್ಯಾರ್ಥಿಗಳಿಗೆ ಬಿ ಎ, ಬಿ ಕಾಂ ಮತ್ತು ಬಿ ಎಸ್ ಸಿ ಪದವಿಗಳಿಗೆ ಶೇಕಡ ಐವತ್ತರಷ್ಟು ಆ, ಶುಲ್ಕದಲ್ಲಿ ವಿನಾಯಿತಿ ಇರುತ್ತದೆ. ಪ್ರವೇಶದ ನಂತರ ಭಾರತ ಸರ್ಕಾರದ ವಿದ್ಯಾರ್ಥಿ ವಿ- ವೇತನಕ್ಕೆ ಅರ್ಜಿ ಕೂಡ ಸಲ್ಲಿಸಬಹುದು. ಅಲ್ಲಿ ಆ ಪೋರ್ಟಲ್ ಅಲ್ಲಿ ಅವರು ಅಪ್ಲೈ ಮಾಡಿದ್ರೆ ವಿದ್ಯಾರ್ಥಿ ವೇತನ ಕೂಡ ಅವರಿಗೆ ದೊರೆಯುತ್ತೆ. ಅದೊಂದು ವಿಶೇಷತೆ ಈ ಒಂದು ನಮ್ಮ ವಿಶ್ವವಿದ್ಯಾಲಯದ್ದು. ಹೆಚ್ಚಿನ ವಿವರಗಳಿಗೆ ಇಗ್ನೋ ಜಾಲತಾಣ H T T P S IGNOU admission dot Samarth dot edu dot in slash ಇದನ್ನು ಅಥವಾ ನಮ್ಮ ಡಿ ವಿ ಎಸ್ ಕಲಾ ಮತ್ತು ವಿಜ್ಞಾನ ಕಾಲೇಜಿನ ಅಧ್ಯಯನ ಕೇಂದ್ರವನ್ನು ಸಂಪರ್ಕಿಸಲು ಕೋರಲಾಗಿದೆ. ಪ್ರತಿ ವಾರ ಸೋಮವಾರದಿಂದ ಶನಿವಾರ ಬೆಳಗ್ಗೆ ಹನ್ನೊಂದರಿಂದ ಒಂದು ಗಂಟೆಯವರೆಗೆ ಮತ್ತು ಸಂಜೆ ಮೂರುವರೆ ಗಂಟೆಯಿಂದ ಐದೂವರೆ ಗಂಟೆಗೆ ಗಂಟೆಯವರೆಗೆ.